ಎರಡನೇ ಅವಧಿಗೆ ಹೊನ್ನಾವರ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿ ಹದಿನಾಲ್ಕನೇ ವಾರ್ಡ್ನಿಂದ ಆಯ್ಕೆಯಾದ ನಾಗರಾಜ್ ಭಟ್ ಹಾಗೂ ಉಪಾಧ್ಯಕ್ಷರಾಗಿ ಹದಿನೇಳನೇ ವಾರ್ಡ್ನಿಂದ ಆಯ್ಕೆಯಾದ ಸುರೇಶ್ ಹೊನ್ನಾವರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಎರಡು ಸ್ಥಾನಕ್ಕೆ ಸಾಮಾನ್ಯ ಮೀಸಲಾತಿ ಬಂದಿರುವುದರಿಂದ ಆಯ್ಕೆ ಕುತೂಹಲ ಮೂಡಿಸಿತ್ತು. ಮಂಗಳವಾರ ಚುನಾವಣಾಧಿಕಾರಿ ಆಗಿದ್ದ ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಚುನಾವಣೆಯ ಪ್ರಕ್ರಿಯೆ ನಡೆಸಿ ನಾಮಪತ್ರ ಸಲ್ಲಿಸಿದ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಹೆಸರನ್ನು ಹೇಳಿ ಅವಿರೋಧವಾಗಿ ಆಯ್ಕೆಯಾಗಿರುವುದಾಗಿ ಘೋಷಿಸಿದರು. ನಂತರ ಶಾಸಕ ದಿನಕರ್ ಶೆಟ್ಟಿ, ಪಟ್ಟಣ ಪಂಚಾಯತ್ ಸದಸ್ಯರು, ವಿವಿಧ ಸಂಘಟನೆಯ ಪ್ರಮುಖರು, ಬಿಜೆಪಿ ಕಾರ್ಯಕರ್ತರು ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಅಭಿನಂದಿಸಿದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಹೊನ್ನಾವರ ಪಟ್ಟಣ ಪಂಚಾಯತ್ ಪುರಸಭೆಯಲ್ಲಿ ಪರಿವರ್ತನೆಯಾಗಬೇಕಿದೆ. ಈ ಬಗ್ಗೆ ಹಿಂದೆಯೇ ಅಧಿವೇಶನದಲ್ಲಿ ಪ್ರಶ್ನಿಸಿದ್ದೆ. ಮುಂದೆ ಮತ್ತೊಮ್ಮೆ ಚರ್ಚಿಸಿ ಇದರ ಬಗ್ಗೆ ವಿಶೇಷ ಗಮನ ನೀಡುತ್ತೇನೆ. ಪಕ್ಷಾತೀತವಾಗಿ ಕಾರ್ಯನಿರ್ವಹಿಸುವ ಜೊತೆಗೆ ಪಟ್ಟಣದ ಸಮಸ್ಯೆಗಳಿದ್ದರೆ ಪಟ್ಟಣವನ್ನು ಅಭಿವೃದ್ಧಿ ಪಥದತ್ತ ಮುನ್ನಡೆಸೋಣ ಎಂದು ಹೇಳಿದರು.
ಕಡಿಮೆ ಮಾಡಿದೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆ, ಇವತ್ತು ಬೆಳಿಗ್ಗೆ ಬಂದೆ ನಾನು. ನೀವೆಲ್ಲ ನನಗಿಂತ ಮುಂಚೆ ರೆಡಿಯಾಗಿ ಬಂದಿದ್ರಿ. ನಿಮ್ಮ ಪಕ್ಷದ ಬಗ್ಗೆ ಎಷ್ಟೊಂದು ನಿಷ್ಠೆ ಇದೆ ಅನ್ನುವಂಥದ್ದು ಮತ್ತು ಊರಿನ ಬಗ್ಗೆ ಪಟ್ಟಣ ಪಂಚಾಯತಿ ಒಳ್ಳೇದಾಗಬೇಕು ಅನ್ನುವಂಥ ನಿಷ್ಠೆ ನೀವು ತೋರಿಸ್ಕೊಟ್ಟಿದ್ರಿ. ಇದಕ್ಕೆ ನಮ್ಮ ಪಕ್ಷದ ಹಿರಿಯರು ಬಹಳಷ್ಟು ಮಂದಿ ಸಹಕಾರವನ್ನ ನೀಡಿದ್ದಾರೆ. ಎಲ್ಲ ಹಿರಿಯರು ಇದಕ್ಕೆ ಒಬ್ಬೊಬ್ಬರ ಹೆಸರನ್ನು ಹೇಳಲಿಕ್ಕೆ ಹೋಗುದಿಲ್ಲ. ವಿಶೇಷವಾಗಿ ನಮ್ಮ ಮಂಡಳ ತಾಲೂಕು ಹೊನ್ನಾವರ ಮಂಡಳದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮಂಜು ಮತ್ತು ನಮ್ಮ ಯೋಗೇಶ್ ಮೇಸ್ತಾ. ಹೆಸರು ಸ್ವಲ್ಪ ಲೇಟಾಗಿ ಬಂದ್ರೆ ಸ್ವಲ್ಪ ಪ್ರೀತಿ ಇರ್ತದೆ ಅಂತ ಯೋಗೇಶ್, ಅದಕ್ಕಾಗಿ ಸ್ವಲ್ಪ ತಡವಾಗಿ ನಿಮ್ಮ ಹೆಸರು ಹೇಳಿದ್ದೇನೆ. ಸಹಕಾರ ಮಾಡಿದಂತ ಅವರು ಅನೇಕರಿದ್ದಾರೆ. ಅವರ ಒಬ್ಬೊಬ್ಬರ ಹೆಸರನ್ನು ಹೇಳಲಿಕ್ಕೆ ನಾನು ಹೋಗುದಿಲ್ಲ. ಎಲ್ಲರಿಗೂ ನಾನು ವೈಯಕ್ತಿಕವಾದಂತ ಒಂದು ಅಭಿನಂದನೆಗಳನ್ನು ನೀಡ್ತೇನೆ. ಹೊನ್ನಾವರ ಮುಂದೆ ಪುರಸಭೆ ಆಗಬೇಕು ಮತ್ತು ಅಭಿವೃದ್ಧಿ ಆಗಬೇಕು. ನನಗಿನ್ನೂ ಮೂರುವರೆ ವರ್ಷಕ್ಕಿಂತ ಮೇಲೆ ನನಗೆ ಅಧಿಕಾರ ಇದೆ. ಹೀಗಾಗಿ ನಾನು ಮೊನ್ನೆ ಲೋಕಸಭೆ ಚುನಾವಣೆ ನಡೆದವಾಗ ಸಂತೆಗಳಿಗೆ ಹೋಗಿದ್ದೆ. ಸಂತೆಗಳಿಗೆ ಹೋದಂತ ಈ ಸಂತೆಗಳಿಲ್ಲ, ಬಡಾಳ ಸಂತೆಗಳಿಗೆ ಹೋದವಾಗ ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಹೇಳಿದೆ, ನನಗೆ ಇನ್ನೂ ನಾಲ್ಕು ವರ್ಷ ಅವಕಾಶ ಇದೆ, ಅವಧಿ ಇದೆ, ಯಾರು ನನಗೆ ಎಂ ಎಲ್ ಎ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾನು ನಮ್ಮ ಪಕ್ಷದ ನಿಷ್ಠೆಯಿಂದ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡ್ಲಿಕ್ಕೆ ಬಂದಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದೆ. ಪಕ್ಷ ಮುಖ್ಯ ಈಗ ನನಗೆ.
ನೂತನ ಅಧ್ಯಕ್ಷರಾದ ನಾಗರಾಜ ಭಟ್ ಅಧಿಕಾರ ಸ್ವೀಕರಿಸಿ ಮಾತನಾಡಿ, ನಿಮ್ಮೆಲ್ಲರ ಸಹಕಾರದಿಂದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಪಟ್ಟಣದ ಅಭಿವೃದ್ಧಿ ಸಾಕಷ್ಟು ಆಗಬೇಕಿದ್ದು ಶಾಸಕರು ಹೆಚ್ಚಿನ ಅನುದಾನ ನೀಡಿದರೆ ಪಕ್ಷಾತೀತವಾಗಿ ಅಭಿವೃದ್ಧಿ ಮಾಡುವುದಾಗಿ ತಿಳಿಸಿದರು.
ಆಯ್ಕೆಯಾಗಿದ್ದೇನೆ. ಒಂದು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಲ್ಲಿ ತುಂಬಾ ದಿವಸದಿಂದ ಇತ್ತು. ಅವಕಾಶ ಸಿಕ್ಕಿರಲಿಲ್ಲ. ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವಕಾಶ ಸಿಕ್ಕಿದೆ. ಇದಕ್ಕೆ ನಾನು ಪ್ರಪ್ರಥಮವಾಗಿ ಶಾಸಕರಾದ ಶ್ರೀ ದಿನಕರ್ ಶೆಟ್ಟಿ ಸರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನನ್ನ ಸಹೋದ್ಯೋಗಿಗಳಾದ ಎಲ್ಲ ವಾರ್ಡಿನ ಎಲ್ಲ ಮೆಂಬರ್ಗಳು ಸಹ ತುಂಬಾ ಸಹಕಾರ ಕೊಟ್ಟಿದ್ದರಿಂದ ನನಗೆ ಈ ಅಧ್ಯಕ್ಷ ಪದವಿ ಸಿಕ್ಕಿದೆ. ಅವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಹೊನ್ನಾವರ ಪಟ್ಟಣ ಪಂಚಾಯಿತಿಯನ್ನ ಮೇಲ್ದರ್ಜೆಗೇರಿಸಬೇಕು ಎಂದು ಬಹಳ ದಿನದಿಂದ ಆ, ಕಷ್ಟಪಡ್ತಿದ್ದಾರೆ ನಮ್ಮ ಸಹೋದ್ಯೋಗಿ ಮಹೇಶ್ ಶೇಖ್ ಅವರಿಗೂ ನಾನು thanks ಹೇಳ್ತೇನೆ. ಯಾಕಂತಂದ್ರೆ ನಾವು ಅವರಿಗೆ ಸಹಕಾರ ಕೊಟ್ಟಿದ್ದೇವೆ, ಬಟ್ ಅವರು ತುಂಬಾ ಕಷ್ಟಪಟ್ಟಿದ್ದು ಅವರೇ. ಆ, ಹೊನ್ನಾವರ ಪಟ್ಟಣ ಪಂಚಾಯತಿಯಲ್ಲಿ ತುಂಬಾ ಕೆಲಸ ಮಾಡಲಿಕ್ಕಿದೆ, ಆದ್ರೆ ಸರ್ ಗೊತ್ತಿದೆ, ಅನುದಾನದ ಕೊರತೆನೂ ತುಂಬಾ ಇದೆ. ಹಾಗಾಗಿ ಸರ್ ಅವರು ತಮ್ಮ ಫಂಡ್ ಇಂದ ಜಾಸ್ತಿ ಹಣ ಕೊಟ್ರೆ ನಾವು ಹೊನ್ನಾವರವನ್ನು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಬಹುದು ಅಂತ ಹೇಳಿ ಅವರಲ್ಲಿ ಮತ್ತೊಮ್ಮೆ ಹಣ ಬಿಡುಗಡೆ ಮಾಡಿ ಕೊಡ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಸರ್ ಮೇಲಿದೆ ಎಲ್ಲ ಡಿಪೆಂಡ್ ಆಗಿ. ಸರ್.
ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ ಮಾತನಾಡಿ, ಪಕ್ಷೇತರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ನಂತರ ಪಕ್ಷ ಸೇರ್ಪಡೆಯಾದರೂ ಪಕ್ಷ ಗುರುತರವಾದ ಜವಾಬ್ದಾರಿ ನೀಡಿದೆ. ಪಟ್ಟಣದ ಯಾವುದೇ ನ್ಯಾಯಯುತವಾಗಿ ಕೆಲಸವಿದ್ದರೆ ಮಾಡುತ್ತೇವೆ, ಕಪ್ಪು ಚುಕ್ಕೆಯಾಗದಂತೆ ಕಾರ್ಯನಿರ್ವಹಿಸುವುದಾಗಿ ಭರವಸೆ ನೀಡಿದರು.
ಪಕ್ಷೇತರ ಅಭ್ಯರ್ಥಿಯಾಗಿ ಬಿಜೆಪಿ ಸೇರ್ಪಡೆಯಾದರೂ ನನಗೊಂದು ಪಕ್ಷ ಒಂದು ಈ ಒಂದು ಜವಾಬ್ದಾರಿ ಕೊಟ್ಟದೆ. ಅದಕ್ಕೆ ನಾನು ಪ್ರಪ್ರಥಮವಾಗಿ ನನ್ನ ಪಕ್ಷಕ್ಕೆ ನಾನು ಚಿರಋಣಿಯಾಗ್ತೇನೆ ಮತ್ತು ಧನ್ಯವಾದ ಈ ಧನ್ಯವಾದ ಹೇಳ್ತೇನೆ. ಇದಕ್ಕೆ ಸಹಕರಿಸಿದ ಮಾನ್ಯ ಸಂಸದರು ಕಾಗೇರಿ ಸರ್ ಹಾಗೂ ಮಾನ್ಯ ಶಾಸಕರು ಹಾಗೂ ಈ ಮಂಡಲ ಮಂಡಲಾಧ್ಯಕ್ಷರಾದ ಮಂಜುನಾಥ್ ನಾಯ್ಕರು ಹಾಗೂ ಹಿರಿಯ ಸದಸ್ಯರು ಹಾಗೂ ನನ್ನ ಎಲ್ಲ ಸಹೋದರಿ ಸದಸ್ಯರಿಗೆ ನಾನು ಮೊಟ್ಟ ಮೊದಲಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಈ ಸಮಯದಲ್ಲಿ ಹೊನ್ನಾವರ ಪಟ್ಟಣ ಪಂಚಾಯತ್ ಮೇಲ್ದರ್ಜೆಗೆ ತಗೊಂಡೋಗ್ಬೇಕಂತ ನಮ್ಮ ಶಾಸಕರು ಹೇಳಿದ್ದಾರೆ. ಅವರಿಗೆ ನಾವು ಅಧ್ಯಕ್ಷರ ಹಾಗೂ ಸದಸ್ಯ ನನ್ನ ನನ್ನ ಹಾಗೂ ನನ್ನ ಎಲ್ಲ ಸಹೋದರಿ ಸದಸ್ಯರ ಸಹಕಾರ ತಗೊಂಡು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ನಾವು ಈ ಇದನ್ನು ಮೇಲ್ದರ್ಜೆಗೆ ತರಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಹಾಗೂ ಪಟ್ಟಣ ಪಂಚ ಹೊನ್ನಾವರ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಎಲ್ಲ ಸಾರ್ವಜನಿಕರಿಗೆ ಒಳ್ಳೆಯ ಕೆಲಸ ಮಾಡಬೇಕಂತೇಳಿ ನಮಗೂ ಆಸೆ ಇದೆ. ಇದಕ್ಕೆ ನಾವು ಶಾಸಕರು ಹಾಗೂ ನಮ್ಮ ಅಧ್ಯಕ್ಷರ ಹಾಗೂ ಎಲ್ಲ ಸಹ ಸದಸ್ಯರ ಸಹಕಾರದೊಂದಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ನ್ಯಾಯಯುತವಾದ ಕೆಲಸಗಳನ್ನು ಖಂಡಿತವಾಗಿ ನಾವು ಮಾಡ್ತೇವೆ. ಮತ್ತೆ.
ಈ ವೇಳೆ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಏಸು ಬೆಂಗಳೂರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.